ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಂಗಳೂರಲ್ಲಿ ಜಮೀರ್ ಅಹಮದ್ ಕ್ಷೇತ್ರದಲ್ಲಿ ಕೆಲ ಬಡಾವಣೆಗಳಿಗೆ, ರಸ್ತೆಗಳಿಗೆ ಮುಸ್ಲಿಮರ ಹೆಸರು ನಾಮಕರಣ ಮಾಡುತ್ತಿರುವುದಕ್ಕೆ ಶ್ರೀರಾಮಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾವೇರಿಯಲ್ಲಿ ಮಾತನಾಡಿದ ಅವರು, ಕೇವಲ ಬೆಂಗಳೂರು ಮಾತ್ರವಲ್ಲ, ಜಮೀರ್ ಅಹಮದ್ ವಕ್ಫ್ ಸಚಿವನಾದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಈ ರೀತಿಯ ಚಟುವಟಿಕೆಗಳು ನಡೀತಾ ಇವೆ ಎಂದು ಆರೋಪಿಸಿದರು. ಬೆಂಗಳೂರಲ್ಲಿ ಹನ್ನೊಂದನೇ ವಾರ್ಡಿನ ಒಂಬತ್ತು ರಸ್ತೆಗಳಿಗೆ ಒಂಬತ್ತು ಮುಸ್ಲಿಂ ಮುಖಂಡರ ಹೆಸರು ನಾಮಕರಣ ಮಾಡುವ ಪ್ರಕ್ರಿಯೆ ಜರುಗಿದೆ. ಈ ಕುರಿತಂತೆ ಬೆಂಗಳೂರು ಮೇಯರ್ಗೆ ಶ್ರೀರಾಮಸೇನೆಯಿಂದ ಮನವಿ ನೀಡಿದ್ದೇವೆ. ಈ ರೀತಿಯ ಹೆಸರುಗಳ ನಾಮಕರಣ ಮಾಡಬಾರದು, ತಡೆ ಹಿಡಿಯುವಂತೆ ಮನವಿ ಮಾಡಿದ್ದೀವಿ ಎಂದು ಶ್ರೀರಾಮಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಹೇಳಿದರು. ಹಿಂದೂಗಳಲ್ಲಿ ಜಾತಿ ಗಣತಿ ಮಾಡಿ ಜಾತಿ ಜಾತಿಗಳ ನಡುವೆ ವಿಷ ಬೀಜ ಬಿತ್ತಿ ಅವುಗಳ ನಡುವೆ ಸಂಘರ್ಷ ಉಂಟು ಮಾಡುವ ಹುನ್ನಾರವಿದೆ ಎಂದು ಪ್ರಮೋದ್ ಮುತಾಲಿಕ್ ಆರೋಪಿಸಿದರು. ಹಿಂದೂಗಳಲ್ಲಿ ಅಷ್ಟೇ ಅಲ್ಲ, ಮುಸ್ಲಿಮರಲ್ಲಿ ಕೂಡ ಜಾತಿ ಗಣತಿಯಾಗಲಿ, ಅವರಲ್ಲಿ ಎಪ್ಪತ್ತ ಮೂರು ಪಂಗಡಗಳಿದೆ, ಅವುಗಳ ಸರ್ವೆ ಮಾಡಿ ನೋಡೋಣ ಎಂದು ಮುತಾಲಿಕ್ ಸವಾಲ್ ಹಾಕಿದ್ರು. ಕ್ರೈಸ್ತ ಧರ್ಮದಲ್ಲಿಯೂ ಕೂಡ ಪಂಗಡಗಳು ಇದೆ. ಕೇವಲ ಹಿಂದೂಗಳಲ್ಲಿ ವರ್ಗೀಕರಣ ಮಾಡಿ ಸಂಘರ್ಷ ಹುಟ್ಟು ಹಾಕ್ತಾ ಇದ್ದೀರಾ, ಕ್ರೈಸ್ತ ಮುಸ್ಲಿಂ ಧರ್ಮದ ಪಂಗಡದಲ್ಲಿ ವಿಂಗಡಣೆ ಮಾಡಿ ನೋಡೋಣ ಅಂತ ಮುತಾಲಿಕ್ ಆಗ್ರಹ ಮಾಡಿದ್ದಾರೆ.
ಇದ್ದಾರೆ. ಸೊ ಭಾರತ ಭಾರತೀಯರ ಮಹಾಪುರುಷರು, ಭಾರತೀಯ ಸಂತರು, ಭಾರತೀಯರು ಯಾರು ಇಲ್ಲೇ ಇಲ್ವಾ? ಸೊ ಏನು ಬೇ ಬೇಕಾದ್ ಮಾಡ್ಬೋದು. ಒಂದು ಎರಡು ಮೂರು ಇಡೀ ನೀವು, ಆದರೆ ಉಳಿದೆಲ್ಲ ಒಂಬತ್ತಕ್ಕೆ ಒಂಬತ್ತು ನೀವು ಅಡ್ಡ ರಸ್ತೆಗೆ ಪೂರ್ತಿ ಮುಸ್ಲಿಮರ ಹೆಸರಿಡ್ತಾರೆ ಅಂತಂದರೆ ನಾಳೆ ಇನ್ನು ಏನು ಬೇಕಾದ್ ಮಾಡ್ಬೋದು ಅಂತನ್ನುವಂಥದ್ದು ಇವೆಲ್ಲ ಸೂಚನೆಗಳು. ಸೊ ಇದು ನಡೆಯೋದಿಲ್ಲ, ನಾವು ಇದನ್ನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ.
ಈ ಮುಸ್ಲಿಂ ಅಂತ.
ನೋಡಿ, ಜಾತಿ ಗಣತಿ ಮೂಲಕ ಯಾರ್ಯಾರು ಎಷ್ಟೆಷ್ಟು ಇದ್ದಾರೆ ಅಂತನ್ನುವಂಥದ್ದು ಆಗಬೇಕು ಅನ್ನುವಂಥ ಅವ್ರದ್ದು ನಿಶ್ಚಯ. ಆದರೆ ನಾವು ಹಿಂದೂ ಸಂಘಟಕರು, ನಾವೆಲ್ಲ ಜಾತಿ ಮೀರಿ ಹಿಂದೂಗಳಾಗಬೇಕು, ಭಾರತೀಯರಾಗಬೇಕು ಅನ್ನುವಂಥ ದೃಷ್ಟಿಯಿಂದ. ಇನ್ನು ಅವರು ಜಾತಿಯನ್ನ ಹಿನ್ನೆಲೆ ಏನು ಅಂತಂದರೆ ಅದು ಎಲ್ಲ ತಮ್ಮ ಸ್ವಾರ್ಥ ರಾಜಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ. ನೀವು ಮೀಸಲಾತಿ ಕೊಡೋದೇ ಇದ್ದರೆ, ನೀವು ಮೀಸಲಾತಿ ಮತ್ತು ಬಡವರನ್ನು ಅಭಿವೃದ್ಧಿ ಮಾಡೋದೇ ಇದ್ದರೆ ಆರ್ಥಿಕ ಇದು ತಗೊಳ್ಳಿ, ಆರ್ಥಿಕತೆಯ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಸಮಾನವಾಗಿ ನೋಡ್ಕೊಳ್ಳುವಂಥದ್ದು ಬರೋದಿಲ್ವಾ? ಜಾತಿಯ ಗಣತಿ.